Sir, ಇವಾಗ ಇದು ಚಿಕ್ಕ ಕರ ಇದ್ದಾಗ ನೀವು ಅವಾಗ ತಾನೇ ಶುರು ಮಾಡಿದ್ರಿ ಪ್ರಾಡಕ್ಟ್ನ. ಇವಾಗ ನೋಡಿದ್ರೆ ಎಷ್ಟು ದೊಡ್ಡದಾಗಿ ದಷ್ಟಪುಷ್ಟವಾಗಿ ಬೆಳೆದಿದೆ. ಇದು ನೋಡ್ತಿದ್ರೆ ಏನು ಅನಿಸುತ್ತೆ ಸರ್ ನಿಮಗೆ?
ಒಳ್ಳೆ ವೆಯ್ಟ್ ಗೈನ್ ಬಂದಿದೆ, ಗ್ರೋತ್ ಅಂತೂ ತುಂಬ ಚೆನ್ನಾಗಿದೆ. ಪ್ರವೀಣ್ ಅಂತ, ಇಲ್ಲಿ ಶಿವನಹಳ್ಳಿಯಲ್ಲಿ ಕ್ಯಾಟಲ್ ಫಾರ್ಮಿಂಗ್ ಮಾಡ್ತಾಯಿದ್ದೀವಿ.
ಹಾಂ ಸರ್. ಇದೆಲ್ಲ ಶೆಡ್ಡೆಲ್ಲ ಯಾವ ಮೆಥಡಲ್ಲಿ ಮಾಡ್ಕೊಂಡಿದ್ದೀರಾ ಸರ್?
ಕ್ಯೂಬಿಕಲ್ ಹಾಕಿದ್ದೀವಿ.
ಹಾಂ
ಮಿಲ್ಕಿಂಗ್ ಕೌಸ್ ಎಲ್ಲ ಕ್ಯೂಬಿಕಲಲ್ಲಿದೆ.
ಹಾಂ ಹಾಂ
ನಾರ್ಮಲ್ ಕಾಫ್ನೆಲ್ಲ ಫ್ರೀ ಪ್ಯಾಡಾಕಲ್ಲಿ ಬಿಟ್ಟಿದ್ದೀವಿ.
ಒಟ್ಟು ಎಷ್ಟು ಹಸ್ಗಳಿದಾವೆ ಸರ್ ನಿಮ್ಮ ಹತ್ರ?
ಒಟ್ಟು ಮೂವತ್ತಿದೆ.
ಹಾಂ, ಎಲ್ಲ ಒಳ್ಳೆ ತಳಿ ಹಸ್ಗಳೇ ಇರೋದು ನಿಮ್ಮ ಹತ್ರ ಎಲ್ಲ?
ಎಲ್ಲ H F H F Jersey ಇದೆ.
ಹಾಂ ಹಾಂ. ಈ ಸರ್ವಲ್ ಪ್ರಾಡಕ್ಟ್ ಬಗ್ಗೆ ನೀವು ಹೇಗೆ ಗೊತ್ತಾಯ್ತು ಸರ್, ಹೇಗೆ ತಿಳ್ಕೊಂಡ್ರಿ ಇದ್ರ ಬಗ್ಗೆ ನೀವು?
ನಾನು ತ್ರೀ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ.
ತ್ರೀ ಇಯರ್ಸಿಂದ ಯೂಸ್ ಮಾಡ್ತಿದ್ದೀರಾ?
ತ್ರೀ ಇಯರ್ಸಿಂದನೇ ಯೂಸ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ. ಅಂದರೆ ಇವಾಗ ಇಲ್ಲಿ ಬಂದಿರೋ ಕರುಗಳೆಲ್ಲ ಆ ಪೌಡ್ರಲ್ಲೇ ಸರ್ವಲಿಂದನೇ ಬೆಳೆದಿರೋ ಅಂಥ ಕರುಗಳ ಸರ್ ಇವೆಲ್ಲ?
ಎಲ್ಲ ಸರ್ವಲಿಂದನೇ ಬೆಳೆದಿರೋದು. ಹೌದು,
ಇವೆಲ್ಲ ಎಷ್ಟೆಷ್ಟು ತಿಂಗಳವು?
ಇದೆಲ್ಲ ತರ್ಟೀನ್ ಮಂತ್ಸ್ದು. ಇದು ಸೆಕೆಂಡ್ ಬ್ಯಾಚ್.
ಓ, ಈ ಸೆಕೆಂಡ್ ಬ್ಯಾಚು. ಏನು ಅನಿಸುತ್ತೆ ಸರ್ ನಿಮಗೆ ಈಗ ಇದನ್ನ ಕರುಗಳೆಲ್ಲ ನೋಡ್ತಿದ್ರೆ?
ತುಂಬ ಚೆನ್ನಾಗಿದೆ ಗ್ರೋತು, ಒಳ್ಳೆ ಬಾಡಿ ವೆಯ್ಟ್ ಗೇನ್ ಆಗ್ತಾಯಿದೆ, ಒಳ್ಳೆ ಗ್ರೋತ್ ಇದೆ.
ಹಾಂ ಹಾಂ. ಈಗಿರೋದ್ರಿಂದ ಈಗ ಅದನ್ನ ಹಂಗೆ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದೀರಾ?
ಹೌದು,
ಇಲ್ಲಿರೋವೆಲ್ಲ ಎಷ್ಟು ತಿಂಗಳು ಸರ್ ಇವು?
ಇವಾಗೆಲ್ಲ ಹಾಲು ಕುಡಿತಾರೆ ಕರುಗಳು. ಇದೆಲ್ಲ ಇದೆಲ್ಲ two months, one month, twenty five twenty days.
ಹಾಂ ಹಾಂ
ಇದು ಟ್ವೆಂಟಿ ಫೈವ್ ಡೇಸು, ಇದು ಟೂ ಮಂತ್ಸ್ ಆಗಿದೆ.
ಹಾಂ.
ಅದೀಗ ಒನ್ ಮಂತ್ calf, one month seven days eight days.
ಓ, ಇದು ಬರೀ ಒಂದೇ ತಿಂಗಳು? ಹಾಂ ಹಾಂ.
ಇದು two months two months day fifteen days ಆಗಿದೆ.
ಇದು ಹಾಂ ಹಾಂ. ಹೇಗೆ ಕೊಡ್ತಿದ್ದೀರಾ ಸರ್ ಈ ಸರ್ವಲ್ ಪ್ರಾಡಕ್ಟ್ನ? ಯಾವ ರೀತಿ ಎಷ್ಟೆಷ್ಟು ಕೊಡ್ತಿದ್ದೀರಾ ಒಂದೊಂದು ಕರುಗೆ?
ಒಂದೊಂದು ಕರುಗೆ ಆರು ಲೀಟ್ರ್ ಕೊಡ್ತಾಯಿದ್ದೀವಿ.
ಹಾಂ
ಬೆಳಗ್ಗೆ ಮೂರು ಲೀಟ್ರು, ಸಾಯಂಕಾಲ ಮೂರು ಲೀಟ್ರು.
ಹಾಂ ಸರ್. ಅದ್ರ ಜೊತೆಗೆ ಬೇರೆ ಏನೆಲ್ಲ ಕೊಡ್ತಿದ್ದೀರಾ ಸರ್?
ಕಾಫ್ ಸ್ಟಾರ್ಟ್ರ್ ಕೊಡ್ತೀವಿ.
ಕಾಫ್ ಸ್ಟಾರ್ಟರ್ ಕೊಡ್ತಿದ್ದೀರಾ?
ಕಾಫ್ ಸ್ಟಾರ್ಟ್ರ್ ಕೊಡ್ತೀವಿ.
ಹಾಂ ಹಾಂ.
ಡೇ ಡೇ ಸೆವೆನಿಂದ ಸ್ಟಾರ್ಟ್ ಮಾಡ್ತೀವಿ ಕಾಫ್ ಸ್ಟಾರ್ಟ್ರು.
ಹ್ಞೂ
ಆವಾಗಿಂದನೇ ಕಾಫ್ ಸ್ಟಾರ್ಟ್ರ್ ಕೊಡ್ತೀವಿ. ಕಾಫ್ ಸ್ಟಾರ್ಟ್ರ್ ಜಾ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದರಿಂದ ಒಂದು ಟೂ ಟೂ ಮಂತ್ಸ್ ಆಗ್ತಾ ಇದ್ದಂಗೆ ಮಿಲ್ಕ್ನ ರೆಡ್ಯೂಸ್ ಮಾಡ್ಕೊಂಬರ್ತೀವಿ.
ಹ್ಞೂ. ಗೀಬಾಲ್ ಇರುತ್ತಲ್ಲ ಸರ್, ಅದು ಎಷ್ಟು ಸಹ ಕೊಡ್ತೀರಾ?
Four days,
four days ಕೊಡ್ತೀರಾ ಅದು?
four to five days.
Four to five days ಗೀಬಾಲ್ ಕೊಡ್ತೀರಾ?
ಹೌದು,
ಅದ್ರ ನಂತರ ಏನೇ ಇದ್ರೂ ಈ Serval milk start ಮಾಡಿಕೊಡ್ತೀರಾ?
Serval milk start ಮಾಡಿಬಿಡ್ತೀವಿ. ಸ್ವಲ್ಪ ಸ್ವಲ್ಪನೇ ಹಾಲು ಜೊತೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಟೋಟಲ್ ಸರ್ವಲ್ಗೆ ಚೇಂಜ್ ಮಾಡ್ತೀವಿ.
ಹಾಂ ಹಾಂ. Okay sir. So ಈಗ ಕೆಲವು ಕಡೆ ಶೆಡ್ಡಲ್ಲಿ ಏನಂತಂದರೆ ಕೆಲವು ಕರುಗಳೆಲ್ಲ ಹಂಗಂದರೆ ಸ್ವಲ್ಪ ಹೊಟ್ಟೆ ಹಾಕೊಂಬಿಡೋದು ಆ ಥರ ಎಲ್ಲ ಮಾಡ್ಕೊಂಡಿರ್ತವೆ. ಆದರೆ ಇಲ್ಲಿ ತುಂಬ ಚೆನ್ನಾಗಿದ್ದಾವಲ್ಲ, ಹೇಗೆ ನೋಡ್ಕೊಂಡಿದ್ದೀರಾ ಸರ್ ಇವನ್ನ?
ಅದೇ ಬರೀ ಫೀಡು ಮಿಲ್ಕ್ ಅಷ್ಟೇ, ಹುಲ್ಲು ಗಿಲ್ಲು ಏನೂ ಕೊಡಲ್ಲ ನಾವು.
ಹಾಂ ಹಾಂ. ಇದು ಸರ್ವಲ್ ಪ್ರಾಡಕ್ಟು ಯಾವ ಥರ ನೀವು ಅದನ್ನು ಚೇಂಜ್ ಓವರ್ ಮಾಡ್ಕೊಂಡು ಕೊಡ್ತಾ ಹೋಗ್ತಿದ್ದೀರಾ ಡೇ ಬೈ ಡೇಗೆ?
ಡೇ ಬೈ ಡೇ ಮಿಲ್ಕ್ ಕೊಡ್ತಾ ಇರ್ತೀವಿ. ಸ್ವಲ್ಪ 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 two hundred M L, three hundred M L ಅಂತ ಆ್ಯಡ್ ಮಾಡಿ ಹಂಗೆ ಫುಲ್ಲಾಗಿ ಚೇಂಜ್ ಮಾಡ್ಕೊತೀವಿ.
ಹಾಂ ಸರ್.
ವಿತಿನ್ ಅ ವೀಕ್ ಚೇಂಜ್ ಮಾಡ್ತೀವಿ.
ಏನಾಗುತ್ತೆ ಸರ್ ಕಾಸ್ಟ್ ಅಂತಂದರೆ?
ಕಾಸ್ಟ್ ತರ್ಟಿ ರುಪೀಸ್ ಬೀಳ್ತಾಯಿದೆ ಸರ್ವಲ್ ಟೆಕ್ ನಮಗೆ ತರ್ಟಿ ರುಪೀಸ್ ಪರ್ ಲೀಟ್ರ್ ಬೀಳ್ತಾಯಿದೆ. ಮಿಲ್ಕ್ ಆದರೆ ನಿಮಗೆ almost forty forty one rupees ಆಗಿಬಿಡುತ್ತೆ.
ಹಾಂ ಹಾಂ ಹಾಂ.
ಈಗ ಹಾಲು ಕೊಡೋದ್ರಿಂದ ಕರು ಬೆಳವಣಿಗೆ, ತೂಕ, ಶೈನಿಂಗ್ ಎಲ್ಲ ಯಾವ ರೀತಿ ಇದೆ ಸರ್?
ನೋಡಿ, ನೀವೇ ನೋಡಿ, ಒಳ್ಳೆ ಗ್ರೋತ್ ಇದೆ, ಒಳ್ಳೆ ಶೈನ್ ಇದೆ, ನೀವೇ ನೋಡ್ಬೋದಲ್ಲ. ಇನ್ನು
ಹೌದು ಹೌದು ಸರ್, ಚೆನ್ನಾಗಿದೆ.
ಹಂಡ್ರೆಡ್ ಕೆ ಜಿಸ್ ಇದೆ ಬಾಡಿ ವೆಯ್ಟು.
ಹಾಂ ಹಾಂ ಈಗ ಇದು ಹಂಡ್ರೆಡ್ ಕೆ ಜಿ ಇದೆ ಸರ್ ಈಗ?
ಹೌದು, ಟೂ ಮಂತ್ಸ್ ಟೆನ್ ಡೇಸ್ ಆಗಿದೆ.
ಹಾಂ, Two months ten.
two two Months ಏನೋ ಆಗಿದೆ.
ಹಾಂ ಹಾಂ ಅಂದರೆ ಇದು ಒಳ್ಳೆ ಬ್ರೀಡ್ ಕರು ಆಗಿರೋದ್ರಿಂದ ಈ ಥರ ಬಂದಿದೆ ಸರ್, ಅಥವಾ ನಾರ್ಮಲ್ ಕರುಗೂ ಹಿಂಗೆ ಬರುತ್ತಾ?
ಹೌದು, ಬ್ರೀಡ್ ಮೇಲೆ ಹೋಗುತ್ತೆ, ವೆಯ್ಟೆಲ್ಲ ಬ್ರೀಡ್ ಮೇಲೆ ಹೋಗುತ್ತೆ.
ಹಾಂ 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 ಹಂಗಾಗಿ ಅಂದರೆ ಸರ್ ಈಗ ಕೆಲವೊಬ್ರು ಏನು ಮಾಡ್ತಾರೆ, ಈ ಹಾಲು ಕೊಡೋದ್ರಿಂದ ತುಂಬ ಕರುಗಳು ತುಂಬ ಉಚ್ಕೊತಿದ್ದಾವೆ, ಉಚ್ಕೊಳ್ಳೋದು ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ.
ಸ್ವಲ್ಪ ನಮ್ಮಲ್ಲಿ ಏನು ಆ ಥರ ಇಶ್ಯೂ ಇಲ್ಲ.
ಅದೇನು ಅನಿಸಿಲ್ಲ ಸರ್?
ಸ್ವಲ್ಪ ಹೈಜಿನಿಕ್ ಆಗಿ ಮಾಡಬೇಕು. ಹಾಟ್ ವಾಟ್ರನ್ನ ನೀಟಾಗಿ ಬಿಸಿ ನೀರು ಮಾಡಿಕೊಂಡು ಅದನ್ನು ಕರೆಕ್ಟಾಗಿ ಫಿಫ್ಟಿ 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 ಫೈವ್ ಡಿಗ್ರೀಸಲ್ಲಿ ಮಿಕ್ಸ್ ಮಾಡಿಬಿಟ್ಟು ಫಾರ್ಟಿ ಡಿಗ್ರಿಯಲ್ಲಿ ಕುಡಿಸಿದ್ರೆ ಏನೂ ಪ್ರಾಬ್ಲಮ್ ಬರೋಲ್ಲ. ತಣ್ಣೀರಲ್ಲೆಲ್ಲ ಮಿಕ್ಸ್ ಮಾಡಿಕೊಟ್ರೆ ಡಯರಿಯಾ ಆಗೇ ಆಗುತ್ತೆ.
ಹ್ಞೂ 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 ಅದೇ ತಣ್ಣೀರೆಲ್ಲ ಕೊಡಬಾರ್ದು, ಏನು ಕೊಡ್ತಾರೋ ಅದನ್ನು.
ತಣ್ಣೀರಲ್ಲಿ ಮಿಕ್ಸ್ ಮಾಡಿದ್ರೆ ಡಯೇರಿಯಾ ಆಗೇ ಆಗುತ್ತೆ.
ಹಾಂ, ಮೋಸ್ಟ್ಲಿ ಅದೇ ಪ್ರಾಬ್ಲಮ್ ಇರ್ಬೋದು ಅನಿಸುತ್ತೆ. ಕೆಲವೊಬ್ಬರು ಮಾಡೋದನ್ನ ಮೆಥಡ್ನ ನೀಟಾಗಿ ಮಾಡ್ತಿರಲ್ಲ ಅನಿಸುತ್ತೆ, ಅದಕ್ಕೆ ಆ ಥರ ಪ್ರಾಬ್ಲಮ್ ಆಗ್ತಿರ್ಬೋದು ಅವರಿಗೆ.
ಹೌದು,
ಸರ್ ಇವಾಗ ಇದು ಚಿಕ್ಕ ಕರ ಇದ್ದಾಗ ನೀವು ಅವಾಗ ತಾನೇ ಶುರು ಮಾಡಿದ್ರಿ ಪ್ರಾಡಕ್ಟ್ನ, ಇವಾಗ ನೋಡಿದ್ರೆ ಎಷ್ಟು ದೊಡ್ಡದಾಗಿ ದಷ್ಟಪುಷ್ಟವಾಗಿ ಬೆಳೆದಿದೆ. ಇದು ನೋಡ್ತಿದ್ರೆ ಏನು ಅನಿಸುತ್ತೆ ಸರ್ ನಿಮಗೆ?
ಒಳ್ಳೆ ವೆಯ್ಟ್ ಗೈನ್ ಬಂದಿದೆ, ಗ್ರೋತ್ ಅಂತೂ ತುಂಬ ಚೆನ್ನಾಗಿದೆ.
ಹಾಂ, ಇವಾಗ ಎಷ್ಟು ತಿಂಗಳಲ್ಲಿದೆ ಸರ್ ಇದು?
ಇದು ಫಿಫ್ಟೀನ್ ಮಂತ್ಸ್ ಆಗಿದೆ.
ಫಿಫ್ಟೀನ್ ಮಂತ್ಸ್ ಆಗಿದೆ ಇವಾಗ ಇದಕ್ಕೆ.
ಹ್ಞೂ
ಈಗ ಕನ್ಸೀವ್ ಆಗಿದೆ ಸರ್ ಇದು?
ಇಲ್ಲ, ನಾವಿನ್ನೂ ಸೆವೆನ್ ಕೊಟ್ಟಿಲ್ಲ, ಇವಾಗ ಕೊಡ್ತೀವಿ.
ಹಾಂ ಹಾಂ ಸರಿ ಸರ್. ಇವು ಎಲ್ಲ ಮಿಲ್ಕ್ ರಿಪ್ಲೇಸರಲ್ಲೇ ಬೆಳೆದಿದ್ದ ಕರುಗಳ ಸರ್ ಇವು?
ಎಲ್ಲ ಮಿಲ್ಕ್ ರೀಪ್ಲೇಸ್ಮೆಂಟ್ ಅಂತ ಬೆಳೆದಿರೋ.
ಹಾಂ ಹಾಂ ಇವೆಲ್ಲ ಎಷ್ಟು ತಿಂಗಳವು ಸರ್ ಇವು?
ಇದೆಲ್ಲ ತ್ರೀ ಮಂತ್ಸ್ ಟೆನ್ ಡೇಸ್ ಆಗಿದೆ. ಹಾಲು ಬಿಡಿಸಿರೋವು.
ತ್ರೀ ಮಂತ್ಸ್ ಟೆನ್ ಡೇಸು. ಹಾಂ ಹಾಂ ಇವೆಲ್ಲ ತುಂಬ ಚೆನ್ನಾಗಿದ್ದಾವೆ ಸರ್, ಒಳ್ಳೆ ಶೈನಿಂಗ್ ಇದೆ, ಒಳ್ಳೆ ಬೆಳವಣಿಗೆ ಬಂದಿದೆ.
ಹೌದು. ಹ್ಞೂ
ಇವಕ್ಕೆಲ್ಲ ಇವಾಗೆಲ್ಲ ಹಸಿಮೇವು ಒಣಮೇವು ಶುರು ಮಾಡಿದ್ದೀರಾ ಸರ್?
ಇವಾಗ ಹಾಂ, ಇವಾಗ ಗ್ರೋಯರಲ್ಲಿದೆ ಇದೆಲ್ಲ.
ಹಾಂ ಹಾಂ
ಫೀಡು ಒಣ್ಣು ಕೊಡ್ತಾಯಿದ್ದೀವಿ ಇವಾಗ.
ಹ್ಞೂ ಹ್ಞೂ ಒಳ್ಳೆ ಚೆನ್ನಾಗಿದ್ದಾವೆ ಇವೆಲ್ಲ. ಅಲ್ಲೆರಡು ಇದ್ದಾವಲ್ಲ ಅವು?
ಅದು ಟೆನ್ ಮಂತ್ಸ್.
ಅವೆಲ್ಲ ಟೆನ್ ಮಂತ್ಸ್ ಅವು?
ಹಾಂ, ಟೆನ್ ಮಂತ್ಸ್ ಆಗಿದೆ ಅವೆಲ್ಲ.
ಹಾಂ, ಅಲ್ಲಿರೋದು ಕೂಡ ಸೇಮ್ ಸರ್ವಲ್ ಪ್ರಾಡಕ್ಟಲ್ಲೇ ಬೆಳೆದಿರೋ ಅಂಥವು.
ಹೌದು, ಎಲ್ಲ ಕರುನೂ ನಮ್ಮದು ಸರ್ವಲ್ ಪ್ರಾಡಕ್ಟಲ್ಲೇ ಬಂದಿರೋವು.
ಹಾಂ ಹಾಂ ನಿಮ್ಗೆ ಈ ಪ್ರಾಡಕ್ಟ್ ಬಗ್ಗೆ ತುಂಬ ಖುಷಿ ಇದೆ.
ಹೌದು, ಫುಲ್ ಸ್ಯಾಟಿಸ್ಫೈಡ್.
ಹಾಂ ಹಾಂ
ಅದಕ್ಕೆ ಮೂರು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ.
ಹಾಂ ಸರ್. ಸರ್ ಇವಾಗ ಒಂದು ಕರು ಹಾಕಿದ ನಂತರ ಒಂದು ನಾಲ್ಕೈದು ದಿನ ಗೀಬಲ್ ಕುಡಿಸ್ತೀರಾ, ಅದು ಕುಡ್ಸಾದ್ಮೇಲೆ ಈ ಸರ್ವಲ್ ಪ್ರಾಡಕ್ಟ್ನ ನೀವು ಯಾವ ರೀತಿ ರೀಪ್ಲೇಸ್ ಮಾಡ್ಕೊತಾ ಬರ್ತಿದ್ದೀರಾ?
ಹೌದು, ಅದೇ ಆಮೇಲೆ ಹಾಲು ಕುಡಿಸ್ತೀವಿ. ಸ್ಲೋವಾಗಿ ಆ ಸರ್ವಲ್ನ ಮಿಕ್ಸ್ ಮಾಡಿ ಹಾಲು ಜೊತೆ ಮಿಕ್ಸ್ ಮಾಡಿ ಕುಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. Within a week transform ಮಾಡಿಬಿಡ್ತೀವಿ, ಫುಲ್ ಸರ್ವಲ್ಗೆ ಚೇಂಜ್ ಮಾಡಿಬಿಡ್ತೀವಿ.
ಅಂದರೆ ಈಗ ಇಷ್ಟಿಷ್ಟೇ ಲೀಟ್ರ್ ಅಂತ ಹಂತಂತವಾಗಿ ಹೆಚ್ಚು ಮಾಡ್ಕೊಂಡು ಹೋಗ್ತೀರಾ, ಯಾವ ಥರ ಮಾಡ್ತೀರಾ ಸರ್?
ಹೌದು, ಫಸ್ಟು ಟೂ ಲೀಟರ್ಸಿಂದ ಸ್ಟಾರ್ಟ್ ಮಾಡ್ತೀವಿ.
ಆಮೇಲೆ ಹೋಗ್ತಾ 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 ಇನ್ಕ್ರೀಸ್ ಮಾಡಿಕೊಂಡು two and half next week two and half ಮಾಡ್ತೀವಿ. ಅದ್ರ ನೆಕ್ಸ್ಟ್ ವೀಕ್ ತ್ರೀ ಲೀಟರ್ಸ್ ಮಾಡ್ತೀವಿ. ಆಮೇಲೆ ತ್ರೀ ಲೀಟರ್ಸಲ್ಲೇ ಟೂ ತ್ರೀ ವೀಕ್ಸ್ ಇಟ್ಟಿರ್ತೀವಿ. ಆಮೇಲೆ ರೆಡ್ಯೂಸ್ ಮಾಡ್ಕೊಂಡು ಬರ್ತೀವಿ. ಫೀಡ್ ಇಂಟೇಕ್ ಹೆಂಗೆ ಜಾಸ್ತಿ ಆಗ್ತಾ ಇದೆಯೋ ಹಾಗೆ ಮಿಲ್ಕ್ನ ರೆಡ್ಯೂಸ್ ಮಾಡ್ತೀವಿ. ಕರು ಎರಡು ಕೆ ಜಿ ಫೀಡ್, ಒಂದು ಒಂದೂವರೆ ಕೆ ಜಿ ಫೀಡ್ಸ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅರ್ಧ ಲೀಟ್ರ್ ರೆಡ್ಯೂಸ್ ಮಾಡ್ಕೊಂಡು ಬರ್ತೀವಿ.
ಅದು ಎಲ್ಲಿವರೆಗೂ, ಎಷ್ಟು ತಿಂಗಳವರೆಗೂ ಕೊಡ್ತೀರಾ ಸರ್?
ಸೆವೆಂಟಿ ಡೇಸ್ವರೆಗೂ ಕೊಡ್ತೀವಿ. ಒಂದೊಂದು ಕರುಗೆ ಟೂ ಮಂತ್ಸ್ವರೆಗೂ ಕೊಡ್ತೀವಿ.
ಹ್ಞೂ.
ಅದು ಯಾವಾಗ ಟೂ ಕೆ ಜಿಸ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೋ ಆವಾಗ ಸ್ಟಾಪ್ ಮಾಡ್ತೀವಿ.
ಹಾಂ, ಈಗ ಒಂದು ಕರು ಹಾಕಿದಾಗ ಒಂದು ಸ್ವಲ್ಪ ತೂಕದಲ್ಲಿ ಹೆಚ್ಚು ಕಮ್ಮಿ ಇರುತ್ತೆ.
ಹೌದು,
ಇಂತಿಷ್ಟೇ ಕುಡಿಸ್ಬೇಕು ಅಂತ ಏನಿರುತ್ತೆ, ಅದು ಜನರಲಾಗಿ ಒಂದಿಷ್ಟು ಅಂತ ಕುಡಿಸಿದ್ರಾಗುತ್ತಾ?
ಕಡಿಮೆ ಇದ್ದರೆ ಸೈಜು ಬಾಡಿ ವೆಯ್ಟ್ ಏನಾನ ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆ ಕುಡಿಸಿ, ಒಳ್ಳೆ ಬಾಡಿ ವೆಯ್ಟಲ್ಲಿ ಬಿಟ್ಟರೆ ಟೂ ಲೀಟರ್ಸಿಂದ ಸ್ಟಾರ್ಟ್ ಮಾಡಿ.
ಹ್ಞೂ. ಈಗ ಕಾಫ್ ಸ್ಟಾರ್ಟರ್ ಎಲ್ಲ ಹುಟ್ಟಿದ ಎಷ್ಟು ದಿವಸದಿಂದ ಶುರು ಮಾಡ್ತೀರಾ?
ಕಾಫ್ ಸ್ಟಾರ್ಟರ್ ಸೆವೆಂತ್ ಡೇನೇ ನೀರು ಕಾಫ್ ಸ್ಟಾರ್ಟರ್ ಕೊಡ್ತಾ ಇರ್ತೀವಿ.
ಹಾಂ, ಹಸಿಮೇವು ಒಣಮೇವೆಲ್ಲ ಯಾವಾಗ ಕೊಡ್ತೀರಾ ಸರ್?
ಕೊಡೋದೇ ಇಲ್ಲ, ಕೊಡೋದಿಲ್ಲ.
ಎಲ್ಲಿವರೆಗೂ ಕೊಡಲ್ಲ?
ಫೀಡು ನೀರು ಅಷ್ಟೇ. ತ್ರೀ ಮಂತ್ಸ್ವರೆಗೂ ಕೊಡಲ್ಲ,
ತ್ರೀ ಮಂತ್ಸ್ವರೆಗೂ ಹಸಿಮೇವೇ ಕೊಡಲ್ಲ.
ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಹಾಂ ಹಾಂ
ಬರೀ ಫೀಡು ನೀರು, ಫೀಡು ನೀರು ರೀಪ್ಲೇಸರ್, ಮಿಲ್ಕ್ ರೀಪ್ಲೇಸರ್ ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ, ಅಷ್ಟೇ ಕೊಡೋದು. ಹಾಂ ಹಾಂ, ಓಕೆ. ಅಂದರೆ ಅಷ್ಟು ಕೊಡೋದ್ರಿಂದ ಚೆನ್ನಾಗಿ ಶೈನಿಂಗು ಬರುತ್ತೆ, ಒಳ್ಳೆ ಬೆಳವಣಿಗೆನೂ ಬರ್ತಿದೆ ತುಂಬ ಚೆನ್ನಾಗಿ.
ಹೌದು ಹೌದು, ಹೊಟ್ಟೆ ಹಾಕ್ಕೊಳ್ಳಲ್ಲ, ಒಳ್ಳೆ ಬೆಳವಣಿಗೆ ಬರುತ್ತೆ. ಕರೆಕ್ಟಾಗಿ ಡಿವರ್ಮಿಂಗ್ ಶೆಡ್ಯೂಲ್ ಕರೆಕ್ಟಾಗಿ ಮಾಡಿದ್ರೆ ಮಾತ್ರನೇ ವೆಯ್ಟ್ ಗೇನ್ ಇರುತ್ತೆ.
ಹ್ಞೂ,
ಸೊ ಪ್ರಾಪರ್ ಡಿವರ್ಮಿಂಗ್ ಮಾಡಲೇಬೇಕು ಮಾಡಲೇಬೇಕು.
ಮಾಡಲೇಬೇಕು. ಪ್ರತಿಯೊಬ್ಬರು ರೈತರು ಹೈನುಗಾರಿಕೆ ಮಾಡೋರು ಅದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸಲೇಬೇಕಂತೀರ.
ಹೌದು, ಡಿವರ್ಮಿಂಗ್ ಮಾಡಿದ್ರೇ ವೆಯ್ಟ್ ಗೇನ್ ಆಗೋದು. ಅದಕ್ಕೆ ಪ್ರಾಪರಾಗಿ ಮಾಡ್ಕೊಂಬಂದ್ರೇ ವೆಯ್ಟ್ ಗೇನ್ ಇರುತ್ತೆ.